ಸರ್ವಿಸ್ ನಂಬರ್.
ಪರ್ಫೆಕ್ಟಾಗಿ ಪ್ರಶ್ನೆ ನೀವು ಕೇಳಿ.
ಚಿಂತಾಮಣಿ ತಾಲೂಕು ಮುರುಗಮಲ್ಲ ಹೋಬಳಿ ಪೆದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೌನಿಚೆರುವುಪಲ್ಲಿ ಗ್ರಾಮದ ಸರ್ವೆ ನಂಬರ್ 54ರಲ್ಲಿನ ಕೆರೆಯಲ್ಲಿ ಗೌನಿಚೆರುವುಪಲ್ಲಿ ಗ್ರಾಮದ ದಾಸಪ್ಪ, ರಾಮಚಂದ್ರಪ್ಪ, ಮುನಿಯಪ್ಪ, ಜಿಎಸ್ ಶಿವಕುಮಾರ ರೆಡ್ಡಿ ಮತ್ತು ರೆಡ್ಡಪ್ಪ ಎಂಬ ರೈತರಿಗೆ ಸರ್ಕಾರ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಕೆಲವು ವರ್ಷಗಳ ಹಿಂದೆ ಕೊಳವೆ ಬಾವಿಯನ್ನು ಕೊರೆಸಿ ಮೋಟಾರ್ ಅಳವಡಿಸಿಕೊಡಲಾಗಿದೆ. ಆಗ ಗ್ರಾಮ ಪಂಚಾಯಿತಿಯವರೇ ನಿರಾಕ್ಷೇಪಣಾ ಪತ್ರ ನೀಡಿದ್ದು, ನಾವು ಬೆಳೆಗಳನ್ನು ಬೆಳೆದುಕೊಳ್ಳುತ್ತಿದ್ದೇವೆ, ಈಗ ಯಾರೋ ದೂರು ಕೊಟ್ಟರು ಎಂದು ಏಕಾಏಕಿ ನಮ್ಮ ಕೊಳವೆ ಬಾವಿಗಳನ್ನು ಗ್ರಾಮ ಪಂಚಾಯಿತಿ ವಶಕ್ಕೆ ಪಡೆಯಲು ಮುಂದಾಗಿರುವ ಅಧಿಕಾರಿಗಳ ಕ್ರಮವನ್ನು ಖಂಡಿಸಿದ್ದು, ಸ್ಥಳದಲ್ಲೇ ಪ್ರತಿಭಟಿಸಿದ ರೈತರು ನಮ್ಮ ಜೀವನ ಹಾಳು ಮಾಡಲು ಮುಂದಾಗಿದ್ದೀರಾ ಎಂದು ಆಕ್ರೋಶ ಹೊರಹಾಕಿದ್ರು. ನಮ್ಮ ಕೊಳವೆ ಬಾವಿಗಳನ್ನು ಕಿತ್ತುಕೊಳ್ಳಲು ಮುಂದಾದರೆ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಬೆದರಿಕೆಯನ್ನೊಡ್ಡಿದ್ದಾರೆ. ರೈತರು ಕೊಳವೆ ಬಾವಿಗಳನ್ನು ಗ್ರಾಮ ಪಂಚಾಯಿತಿ ವಶಕ್ಕೆ ನೀಡಲು ಒಪ್ಪದ ಕಾರಣ ಶುಕ್ರವಾರ ಬೆಳಿಗ್ಗೆ ಮುರುಗಮಲ್ಲ ನಾಡ ಕಚೇರಿ ಪ್ರಭಾರಿ ಡೆಪ್ಯೂಟಿ ತಹಸೀಲ್ದಾರ್ ಮೋಹನ್ ಹಾಗೂ ಕಂದಾಯ ನಿರೀಕ್ಷಕ ರಮೇಶ್ ರವರ ನೇತೃತ್ವದಲ್ಲಿ ಬಟ್ಲಹಳ್ಳಿ, ಕೆಂಚಾರ್ಲಹಳ್ಳಿ, ಚೇಳೂರು ಪೊಲೀಸರ ಬಿಗಿ ಪೊಲೀಸ್ ಬಂದೋಬಸ್ತ್ನೊಂದಿಗೆ ಕೊಳವೆ ಬಾವಿಗಳನ್ನು ವಶಕ್ಕೆ ಪಡೆಯಲು ಮುಂದಾದಾಗ ಅಧಿಕಾರಿಗಳು ಹಾಗೂ ರೈತರ ನಡುವೆ ಕೆಲ ಕಾಲ ಮಾತಿನ ಚಕಮಕಿ ನಡೆದು ಕೊನೆಗೂ ಅಧಿಕಾರಿಗಳ ಹಾಗೂ ಪೊಲೀಸರ ಮನವೊಲಿಕೆಯಿಂದ ಕೆಲ ಷರತ್ತುಗಳಿಗೆ ರೈತರು ಒಪ್ಪಿ ಪೆದ್ದೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕರಿಬಸಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಯರ್ರಪ್ಪ ರೆಡ್ಡಿರವರ ವಶಕ್ಕೆ ತಮ್ಮ ಕೊಳವೆ ಬಾವಿಗಳನ್ನು ಬಿಟ್ಟುಕೊಡಲು ಒಪ್ಪಿಕೊಂಡಿದ್ದಾರೆ.
ಹೆಸರು ನಾರಾಯಣ ಸ್ವಾಮಿ ಅಂತ. ನಮ್ಮ ಚಿಂತಾಮಣಿ ತಾಲೂಕು ಪೆದ್ದೂರು ಪಂಚಾಯತಿ ಕೊಂಚರ್ಪಲ್ಲಿ ಗ್ರಾಮ. ಈಗ ಏನಪ್ಪ ಅಂದರೆ, ಕೆರೆ ಅಂಗಳದಲ್ಲಿ ಬರುತ್ತೆ ಬೋರ್ ಅಂತ ಹೇಳ್ಬಿಟ್ಟು ನಮ್ಮ ತಹಶೀಲ್ದಾರು ಬಂದ್ಬಿಟ್ಟು ಏಕಾಏಕಿ ಬಂದುಬಿಟ್ಟು ಬೋರ್ವೆಲ್ನ ನೀವು ಆರ್ಥಿಕ ನಮ್ಮ ಕೆರೆ ಅಂಗಳದಲ್ಲಿದೆ, ಇಮಿಡಿಯೇಟ್ಲಿ ಬಂದು ನೀವು ಅದನ್ನು ತೆರವು ಮಾಡಬೇಕಂತ ಏಕಾಏಕಿಯಾಗಿ ಬಂದಿದ್ದಾರೆ. ಸುಮಾರು 40 ವರ್ಷದಿಂದ ನಾವು ಈ ಬೋರ್ವೆಲ್ ನಂಬ್ಕೊಂಡು ಜೀವನ ಮಾಡ್ತಾಯಿದ್ವಿ. ಈ ಬೋರ್ವೆಲ್ಲು ಕೊಟ್ಟಿರೋದೇ ಗೌರ್ಮೆಂಟ್ ಸರ್ಕಾರದಿಂದ, ಗಂಗಾ ಕಲ್ಯಾಣ ಯೋಜನೆ ಅಂಬೇಡ್ಕರ್ ನಿಗಮದಲ್ಲಿ ಕೊಟ್ಟಿರೋದು 20 ವರ್ಷ ಮುಂಚೆ, ಬಡವರು ಅಂತ ಹೇಳ್ಬಿಟ್ಟು. ನಾವು ಬಡವರು ಸರ್, ನಾವು ಬೋರ್ ಹಾಕ್ಕೊಂಡಿದ್ದೀವಿ. ಈಗ ಬಂದುಬಿಟ್ಟು ಏಕಾಏಕವಾಗಿ ಬೋರ್ ಕಿತ್ಕೋಬೇಕು ಅಂತ ಹೇಳ್ಬಿಟ್ಟು ಈಗ ದೌರ್ಜನ್ಯ ಮಾಡಿ ಎಲ್ಲ ಬರೀ ರಾಜಕೀಯ ಉದ್ದೇಶದಿಂದನೂ ಮಾನಸಿಕ ಇವ್ರನ್ನ ಏನಾದರೂ ಮಾಡಿ ಇವ್ರನ್ನ ಇದು ಮಾಡಬೇಕು ಅನ್ನೋಕ್ಕೋಸ್ಕರ ಈ ಥರ ಮಾಡಿ ನಮ್ಮನ್ನು ಈಗ ನೋಡಿ ಏಕಾಏಕವಾಗಿ ಪಂಚಾಯತ್ಗೆ ಹ್ಯಾಂಡ್ ಓವರ್ ತೊಗೋಬೇಕಂತ ಇದ್ದಾರೆ. ನಾವು 20 ಜನ ಇದ್ದೀವಿ ಸರ್ ನಮ್ಮ ಮನೆಯಲ್ಲಿ. 20 ಜನ ಇದರಿಂದ ಜೀವನ ಮಾಡ್ತಾಯಿದ್ದೀವಿ. ನಮ್ಗೆ ಜಮೀನು ಬೇಕಾಗಿಲ್ಲ ಸರ್, ಇದರಲ್ಲಿ ಬರೀ ಒಂದು ನೀರು ಇದ್ದರೆ ಸಾಕು. ಆ ನೀರಿಗೋಸ್ಕರ ನಾವು ಇದು ಮಾಡ್ತಾಯಿದ್ದೀವಿ. ನಾವು ಎಲ್ಲೋ ಒಂದು ಕಡೆ ಬೆಲೆ ಬಳ್ಕೋತೀವಿ. ಈ ನೀರು ಇಲ್ದಿರ ಮಾಡ್ಬೇಕನ್ನೋದು ಅವ್ರ ಉದ್ದೇಶ ಸರ್. ಬರೀ ರಾಜಕೀಯ ಬಿಟ್ಟರೆ ಇನ್ನೇನು ಇಲ್ಲ.
ಕೆಲವರು ನಮ್ಮ ಗ್ರಾಮ ಪಂಚಾಯತಿದವರು, ಆಪೋಸಿಟ್ ಪಾರ್ಟಿಯವರು, ಇವರೆಲ್ಲ ಹೋಗ್ಬಿಟ್ಟು ನಮಗೆ ಮಿನಿಸ್ಟ್ರು ಇದಿದೆ, ಅದಿದೆ, ರೆಕಮೆಂಡ್ ಇದೆ, ಅದು ಇದು ಅನ್ನೋದು, ಏಕಾಏಕವಾಗಿ ಲೆಟರ್ಗಳು ಕೊಡೋದು, ನಮ್ಮನ್ನು ಬದುಕಕ್ಕೆ ಬಿಡ್ತಾಯಿಲ್ಲ ಸರ್. ನಾವು ಸತ್ತೋಗೋಕ್ಕೂ ರೆಡಿ ಇದ್ದೀವಿ, ಆದರೆ ಇದು ಬಿಟ್ಟರೆ ನಮ್ಗೆ ಏನೂ ಇಲ್ಲ ಸರ್. ದಯವಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕು. ಇದೇನಾದರೂ ಪಂಚಾಯತ್ ಅವರಾಗಲಿ, ತಹಶೀಲ್ದಾರ್ ಆಗಲಿ, DC ಅವರಾಗಲಿ ಏಕಾಏಕವಾಗಿ ಕಿತ್ಕೊಂಡ್ರೆ ನಾವು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ತೀವಿ ಸರ್. ಇದರಿಂದ ನಾವು ಇದು ಬಿಟ್ಟರೆ ನಮ್ಗೆ ಜೀವನನೇ ಇಲ್ಲ. ದಯವಿಟ್ಟು ನಮಗೆ ನಿಮ್ಮ ಕಡೆಯಿಂದ ಇದು ಮಾಡಿಸಿ ನಾವು ರೈತರನ್ನ ಉಳಿಸ್ಕೊಡಿ ಸರ್, ಪ್ಲೀಸ್.
ಈ ವೇಳೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. B Devappa, ENEWS TV, Chintamani.
ಪರ್ಫೆಕ್ಟಾಗಿ ಪ್ರಶ್ನೆ ನೀವು ಕೇಳಿ.
దేవుడు.